ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ನಿಮ್ಮೆಲ್ಲರಿಗೂ ನನ್ನ Goddess Energy Kannada YouTube ಚಾನಲ್ಗೆ ಸುಸ್ವಾಗತ. ನೀವೇನಾದರೂ ಹೊಸಬ್ರಾಗಿದ್ದರೆ, ನಾನು ನನ್ನ ಚಾನಲಲ್ಲಿ ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತಂದರೆ, ನಮ್ಮ ಅಜಾಗೃತ ಮನಸ್ಸನ್ನ ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ತುಂಬ ಸುಲಭವಾಗಿ ನಮ್ಮ ಕನಸನ್ನ ನನಸು ಮಾಡ್ಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಆ್ಯಂಡ್ ಸಾರಿ, ತುಂಬ ದಿನ ಗ್ಯಾಪ್ ಆಗಿಬಿಟ್ಟಿದೆ ವಿಡಿಯೋಸ್ ಮಧ್ಯ ಮಧ್ಯ. ಹೋದಿದ್ರಲ್ಲಿ ಬ್ರೇಕಿಂಗ್ ಮಿತ್ಸ್ ಲೈಸ್ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೆ. ಅದು ಪಾರ್ಟ್ ಟು, ಪಾರ್ಟ್ ತ್ರೀ ಎಲ್ಲ ಬರುತ್ತೆ ಅಂತ ಹೇಳಿದ್ದೆ. ಖಂಡಿತ ಅಫ್ಕೋರ್ಸ್ ಬರುತ್ತೆ, ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಬಟ್ ಇವತ್ತು I just want to be specific. ಅಂದರೆ ಈ ಮ್ಯಾನಿಫೆಸ್ಟೇಷನಲ್ಲಿ ಏನು ಮಿಸ್ಟೇಕ್ಸ್ ಮಾಡ್ತಿದ್ದೀರಾ ಅಲ್ವಾ, ಸೊ ಅದರಲ್ಲಿ ಒಂದು ಮಿಸ್ಟೇಕ್ನ ನಾನು ಹೇಳಬೇಕು, ಅದ್ರ ಬಗ್ಗೆ ಮಾತಾಡಬೇಕು ಅಂತ ಅನಿಸ್ತಾ ಇದೆ. ಅದಕ್ಕೋಸ್ಕರ ಬಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮಾತಾಡ್ತಾ ಇರೋದು ಕಂಪ್ಲೇಂಟ್ಸ್ ಬಗ್ಗೆ. Because ತುಂಬ ಜನ ಕಂಪ್ಲೇಂಟ್ಸ್ ಮಾಡ್ತಿರ್ತೀರ, ನಾನು ಇಷ್ಟು ದಿನದಿಂದ ಅಫರ್ಮೇಷನ್ಸ್ ಹೇಳ್ತಾ ಇದ್ದೀನಿ, ಆದರೆ ನನ್ನ ಮ್ಯಾನಿಫೆಸ್ಟೇಷನ್ಲಿ ಯಾವುದೇ ಒಂದು ಚೇಂಜಸ್ ಕಾಣಿಸ್ತಿಲ್ಲ. ನಾನು ಒಂದು ತಿಂಗಳಾಯಿತು ನಾನು ಅಫರ್ಮೇಷನ್ಸ್ ಹೇಳ್ಕೊತಾ ಇದ್ದೀನಿ, ಆದರೆ ಯಾವ ಥರ ಚೇಂಜಸ್ಸು ನನ್ನ ಲೈಫಲ್ಲಿ ನಡೀತಿಲ್ಲ. ಒಂದು ವರ್ಷ ಆಯಿತು ನಾನು ಇದನ್ನೇ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಇದು ಯಾವುದೋ ಒಂದು ಸ್ಪೆಸಿಫಿಕ್ ಥಿಂಗಲ್ಲಿ ನಾನು ಫೇಲ್ಯೂರ್ ಕಾಣಿಸ್ತಾ ಇದ್ದೀನಿ, ಅಥವಾ ನಾನು ಒಂದು ವರ್ಷದಿಂದ ಇದೇ ಟ್ರೈ ಮಾಡ್ತಿದ್ದೀನಿ, ಆದರೆ ನನಗೆ ಯಾವುದೇ ಒಂದು ರಿಸಲ್ಟ್ ಸಿಗ್ತಾ ಇಲ್ಲ. ಏನು ತಪ್ಪು ಮಾಡ್ತಿದ್ದೀರಾ? You are ಕಂಪ್ಲೇಂಟಿಂಗ್. ಅರ್ಥ ಆಯ್ತಾ ಹೇಗೆ ಅಂತ ಅಂದರೆ, ಎಸ್, you are manifesting. ಒಂದು ಅವೇರ್ ಇಟ್ಕೊಳ್ಳಿ, ನೀವು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ಅಫರ್ಮೇಷನ್ಸ್ ಹೇಳಬೇಕಾದ್ರೆ ಮಾತ್ರ ಕರೆಕ್ಟ್ ಮೈಂಡ್ಸೆಟ್ಟಲ್ಲಿ ಇರೋದಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ಕರೆಕ್ಟ್ ಮೈಂಡ್ಸೆಟ್ಟಲ್ಲಿ ಇರಬೇಕಾಗತ್ತೆ. ಅದಕ್ಕೋಸ್ಕರ ಹೇಳೋದು mindset is very important. Mental diet ತುಂಬ ಇಂಪಾರ್ಟೆಂಟ್ ಮ್ಯಾನಿಫೆಸ್ಟೇಷನಲ್ಲಿ ಅಂತ ಯಾಕೆ ಹೇಳೋದಂತ ಅಂದರೆ, ಒಂದು ಸತಿ ಪಾಸಿಟಿವ್ ಆಗಿದ್ದು ನೀನು ಉಳ್ದಿದ್ದ ಟೈಮಲ್ಲೆಲ್ಲ ಪೂರ್ತಿ ನೆಗೆಟಿವ್ ಆಗಿ ಥಿಂಕ್ ಮಾಡಿ ನೀವು ರಿಸಲ್ಟ್ಸ್ನ ಎಕ್ಸ್ಪೆಕ್ಟ್ ಹೆಂಗೆ ಮಾಡ್ತೀರಾ? ಓಕೆ, ಈಗ ಇಟ್ಕೊಳ್ಳಿ, ಇಲ್ಲಪ್ಪ ನಾನು ನೆಗೆಟಿವ್ ಆಗಿ ಯೋಚನೆನೇ ಮಾಡಿಲ್ಲ ಅಂತ ಕೆಲವೊಬ್ಬರು ಹೇಳ್ತೀರಾ. ಇಲ್ಲ ನಾನು ಕರೆಕ್ಟಾಗೇ ಇದೆ ಅಂದರೂ ಏನು ಚೇಂಜಸ್ ಕಾಣಿಸ್ತಿಲ್ಲ ಅಂತ ಹೇಳ್ತೀರಾ. ಓಕೆ, ನೀವು ಕರೆಕ್ಟಾಗಿದ್ದೀರಾ, ರೈಟ್? ಆದರೆ ಯಾಕೆ ಇವಾಗ ಹೇಳ್ತಾ ಇದ್ದೀರಲ್ವ, ನೀವು ಇವಾಗ ಹೇಳ್ತಾ ಇದ್ದೀರಾ ನಾನು ಏನೂ ಚೇಂಜಸ್ ನೋಡ್ತಿಲ್ಲ, ಒಂದು ವರ್ಷದಿಂದ ಅಫರ್ಮ್ ಮಾಡ್ತಿದ್ದೀನಿ, ನಾನು ಏನೂ ಬದಲಾವಣೆ ಕಾಣಿಸ್ತಿಲ್ಲ ಅಂತ ನೀವೇ ಅಫರ್ಮೇಷನ್ಸ್ ಹೇಳ್ಕೊತಿದ್ದೀರಲ್ಲ. ನೀವು ಹೇಳ್ತಾ ಇದ್ರು ಕೂಡ ಅಫರ್ಮೇಷನ್ಸ್ ತಾನೆ. ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ರಿಲೇಟೆಡ್ ಪ್ರಾಬ್ಲಮ್ ಇದೆ ಅಂದ್ಕೊಳ್ಳಿ, ಈಗ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತ ಅಂದ್ಕೊಳ್ಳಿ. ಹೆಲ್ತ್ ಪ್ರಾಬ್ಲಮ್ ಇದೆ ಅಂತ ಅಂದರೆ ಒಂದು ಒಳ್ಳೆ ಹೆಲ್ತ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ನೀವು ಅಂತ ಅಂದರೆ, ನನಗೆ ಒಳ್ಳೆ ಹೆಲ್ತ್ ಇದೆ ಅಂತ ಅಫರ್ಮೇಷನ್ಸ್ ಏನೋ ಮಾಡ್ತೀರಾ, ಥಿಂಕ್ ಕೂಡ ಹಾಗೆ ಮಾಡ್ತೀರಾ, ಬಟ್ ಸಿಗೋರಿಗೆಲ್ಲರಿಗೂ ನನಗೆ ಈ ಥರ ಹೆಲ್ತ್ ಪ್ರಾಬ್ಲಮ್ ಇದೆ, ನಾನು ಏನು ಮಾಡಬೇಕು, ನಾ ಡಾಕ್ಟ್ರ್ ಹತ್ರ ಹೋಗ್ತೀರಾ, ನಾನು ಯಾವ ಟ್ಯಾಬ್ಲೆಟ್ ತೊಗೊಬೇಕು, ಡಾಕ್ಟ್ರ್ ಹತ್ರ ಹೋಗೋದು ತಪ್ಪಂತ ಹೇಳ್ತಿಲ್ಲ, ಟ್ಯಾಬ್ಲೆಟ್ ತೊಗೊಳೋದು ತಪ್ಪಂತ ಹೇಳ್ತಿಲ್ಲ, but you know okay doctor ಹತ್ರ ಹೋಗಿ ಟ್ಯಾಬ್ಲೆಟ್ ತೊಗೊಳ್ಳಿ, ನಿಮ್ಮ ಅಫರ್ಮೇಷನ್ಸ್ ನೀವು ಮಾಡ್ತಾ ಹೋಗಿ, ಜೊತೆಗೆ ನಿಮಗೆ ಅದು ಬೇಕಂತ ಅಂದರೆ ಸಪೋರ್ಟ್ ಮೆಡಿಸಿನ್ಸ್ನು ತೊಗೊತಾ ಹೋಗಿ, ಅದಕ್ಕೆ ರಿಲೇಟೆಡ್ ಆಗಿರೋದು ಎಲ್ಲ ಮಾಡಿ. ಬಟ್ ಹೊರಗಡೆ ಹೋಗಿ ಕಂಪ್ಲೇಂಟ್ ಮಾಡೋದು ಏನು ಗೊತ್ತಾ, ಸಿಗೋರಿಗೆಲ್ಲ ನನಗೆ ಈ ಥರ ಪ್ರಾಬ್ಲಮ್ ಇದೆ, ನಾನು ಏನು ಮಾಡಬೇಕು, ನನಗೆ ನನ್ನ ಲೈಫ್ ಚೇಂಜಸ್ ಏನೂ ಚೇಂಜಸ್ ಕಾಣಿಸ್ತಿಲ್ಲ, ನಾನು ಏನು ಮಾಡಬೇಕು, ನನ್ನ ಲೈಫಲ್ಲಿ ನಾನು ತುಂಬ ಕಷ್ಟ ಅನುಭವಿಸ್ತಿದ್ದೀನಿ, ನಾನು ಏನು ಮಾಡಬೇಕು, ಫ್ರೆಂಡ್ಸ್ ಹತ್ರ, ಫ್ಯಾಮ್ಲಿ ಹತ್ರ, ಇರೋ ಬರೋರ ಹತ್ರ ಎಲ್ಲ ನಿಮ್ಮ ವಿಷಯನ ರೆಂಟ್ ಫ್ರೀ ಆಗಿ ಹೇಳ್ಕೊಂಡು ಹೋಗ್ತೀರಾ, ಏನು ಅವರೆಲ್ಲ ಕೇಳಿಸ್ಕೊಂಡು ನಿಮಗೆ ಸೊಲ್ಯೂಷನ್ಸ್ ಕೊಟ್ಬಿಡ್ತಾರೆ ಅನ್ನೋ ರೇಂಜಿಗೆ. It's all about assumptions ಆಯಿತಾ. ನೀವು ಕಂಪ್ಲೇಂಟ್ ಮಾಡೋದನ್ನ ಸ್ಟಾಪ್ ಮಾಡಿ. ಫಸ್ಟ್ ಥಿಂಗ್, ನೀವೇನಾದರೂ ಲೈಫಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ಮೊದಲನೇ ಕೆಲಸ ಕಂಪ್ಲೇಂಟ್ ಮಾಡೋದನ್ನ ಸ್ಟಾಪ್ ಮಾಡಬೇಕು. ಸ್ಟಾಪ್ ಅಂದರೆ ಬರೀ ಕಂಪ್ಲೇಂಟ್ ಮಾಡ್ತಾನೆ, ನನ್ನ ಚೇಂಜಸ್ ಕಾಣಿಸ್ತಿಲ್ಲ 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 ಅಂತ ಹೇಳ್ಕೊತ ಹೇಳ್ಕೊತಾನೆ ಚೇಂಜಸ್ ಕಾಣಿಸ್ದೇ ಇರುವಂತಹ ರಿಯಾಲಿಟಿನ ನೀವೇ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ. ಆ್ಯಂಡ್ ಯಾಕೆ ನಿಮಗಿದು ಅರ್ಥ ಆಗ್ತಿಲ್ಲ, ಓಕೆ ನಾನು ಹಿಂಗೆ ಥಿಂಕ್ ಮಾಡ್ತಿದ್ದೀನಲ್ಲ, ಇದೇ ನನ್ನ ಮ್ಯಾನಿಫೆಸ್ಟೇಷನ್ಗೆ ಮೇ ಬಿ ಎಫೆಕ್ಟ್ ಆಗ್ತಿರ್ಬೋದು ಅಂತ ಹೇಳಿಬಿಟ್ಟು ಆ ಥಿಂಕಿಂಗ್ನ ಯಾಕೆ ಸ್ಟಾಪ್ ಮಾಡಲ್ಲ? ನಾನು ಹೀಗೆ ಅನ್ಕೊತಿದ್ದೀನಿ, ನಾನು ಏನೂ ಚೇಂಜಸ್ ನೋಡಲ್ಲ ಅಂತ ಅನ್ಕೊತಾ ಇದ್ದೀನಿ, ಇದನ್ನು ನಾನು ಚೇಂಜ್ ಮಾಡಬೇಕು ಅಂತ ಯಾಕೆ ಅರ್ಥ ಆಗಲ್ಲ ನಿಮ್ಗೆ ಯಾರಿಗೂ? ಚೇಂಜ್ ಮಾಡಿ ಅದನ್ನು. ನನಗೇನು ಚೇಂಜಸ್ ಕಾಣಿಸ್ತಿಲ್ಲ, ನನಗೇನು ವರ್ಕ್ ಆಗಲ್ಲ, ಮೇ ಬಿ ಲೈಕ್ ಈ ಒಂದು ಸಣ್ಣ ಬಿಲೀಫ್ಸ್ ಇರುತ್ತೆ ಗೊತ್ತಾ ನಿಮಗೆ. ಮೇ ಬಿ ನಾನು ಐಸ್ ಕ್ರೀಮ್ ಮ್ಯಾನಿಫೆಸ್ಟ್ ಮಾಡ್ತೀನಿ, ಅದು ನನಗೆ ತುಂಬ ಈಸಿ, ಬಟ್ ನಾನು ಹೆಲ್ತ್ ಪ್ರ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಕಷ್ಟ, ನನ್ನ ಎಸ್ ಪಿನ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಕಷ್ಟ, ನಾನು ಮನಿನ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಕಷ್ಟ. ಈ ಥರ ನಿಮಗೆ ನೀವೇ ಒಂದಿಷ್ಟು ಲಿಮಿಟೇಷನ್ಸ್ನ ಹಾಕ್ಕೊಂಡಿರ್ತೀರ, ಅದು ನಮಗೆ ಗೊತ್ತಿರುತ್ತೆ. Because every time ನೀವು ಆ ಒಂದು ಸ್ಪೆಸಿಫಿಕ್ ಪರ್ಟಿಕ್ಯುಲರ್ ಥಿಂಗ್ನ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಹೋದಾಗ ನಿಮಗೆ ಅನಿಸ್ತಿರತ್ತೆ ಇದನ್ನು ಮ್ಯಾನಿಫೆಸ್ಟ್ ಮಾಡೋದು ನನಗೆ ಕಷ್ಟ ಅಂತ. ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಆ ವಿಷಯದ ಮೇಲೆ ಒಂದು ಲಿಮಿಟಿಂಗ್ ಬಿಲೀಫ್ ಕ್ರಿಯೇಟ್ ಆಗಿದೆ. ಏನು ಈ ಸ್ಪೆಸಿಫಿಕ್ ಪರ್ಟಿಕ್ಯುಲರ್ ಅದು ಯಾವ ಟಾಪಿಕ್ ಮೇಲಿರುತ್ತೋ, ಅದು ಎಸ್ ಪಿನೋ, ದುಡ್ಡೋ, ಅಥವಾ ಮನೆನೋ, ಹೆಲ್ತೋ, ಇನ್ನೇನೋ, ಓಕೆ ಸ್ಟಡೀಸೋ, ಏನೋ ರಿಲೇಟೆಡ್ ನಿಮ್ಗೆ ಗೊತ್ತಿದೆ. ಸೊ ಅದ್ರ ಬಗ್ಗೆ ನಿಮ್ಮ ಥಾಟ್ಸ್ ಬೇರೆ ಥರ ಇದೆ, ನೆಗೆಟಿವ್ ಆಗಿದೆ, ಲಿಮಿಟಿಂಗ್ ಆಗಿದೆ, ಲೈಕ್ ಅದು ನನಗೆ ಕಷ್ಟ, ಅದು ನನ್ನ ಕೈಲಿ ಮ್ಯಾನಿಫೆಸ್ಟ್ ಮಾಡೋಕ್ಕಾಗಲ್ಲ, ಅಥವಾ ನನ್ನ ಲೈಫಲ್ಲಿ ಆಗಲ್ಲ, ಅಫರ್ಮೇಷನ್ಸ್ ವರ್ಕ್ ಆಗಲ್ಲ, ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಲ್ಲ. ಸೊ ಈ ರೀತಿ ಪದೇ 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 ಹೇಳಿದಾಗ ಏನಾಗುತ್ತೆ, ಅದೇ ನಿಮ್ಮ ರಿಯಾಲಿಟಿ ಆಗುತ್ತೆ. ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ, ಪ್ರತಿ ಸತಿ ನೀವು ಕಂಪ್ಲೇಂಟ್ ಮಾಡ್ತಿದ್ದೀರಾ, ಅಥವಾ ನಿನ್ನೊಬ್ರ ಜೊತೆ ನಿಮ್ಮ ವಿಷಯನ, ಈಗ ನೀವು ನೆಗೆಟಿವ್ ಆಗಿ ನಿಮ್ಮ ಲೈಫಲ್ಲಿ ಏನೋ ಒಂದು ನಡೀತಿದೆ, ಅದನ್ನು ಮತ್ತೊಬ್ಬರಿಗೆ ಶೇರ್ ಮಾಡ್ಕೊತಾ ಇದ್ದೀರಾ, ಅಥವಾ ನಿಮಗೆ ನೀವೇ ಹೇಳ್ಕೊಂಡು ಕೊರಗ್ತಾ ಇದ್ದೀರಾ, ಅಥವಾ ನಿಮ್ಮ ಮೈಂಡಲ್ಲಿ ಅದನ್ನೇ ಮತ್ತೆ ಮತ್ತೆ ನೆನೆಸ್ಕೊತಾ ಇದ್ದೀರಾ ಸಿಚುವೇಶನ್ನೇ. ಆ್ಯಂಡ್ ಇಲ್ಲ ಬೇರೆಯವ್ರ ಹತ್ರ ಹೇಳ್ಕೊತಾ ಇದ್ದೀರಾ ಮತ್ತೆ ಮತ್ತೆ ಅದನ್ನೇ, ಫ್ರೆಂಡ್ಸ್ ಹತ್ರ, ಫ್ಯಾಮಿಲಿ ಹತ್ರ, ಓ ಇವ್ರಿಗೆ ಹೇಳಿಲ್ಲ, ಇವ್ರ ಹತ್ರ ಹೇಳ್ಕೊಬೇಕು, ಸೊ ನನ್ನ ಫ್ರೆಂಡ್ಸಿಗೆ ಹೇಳಬೇಕು, ಓ ಇವ್ರಿಗೆ ಹೇಳಿಲ್ಲ, ನನ್ನ ಫ್ಯಾಮಿಲಿ ಹತ್ರ ಹೇಳ್ಕೊಬೇಕು, ಅವ್ರ ಹತ್ರ ಹೇಳಬೇಕು. ಸೊ ಪ್ರತಿಯೊಬ್ಬರಿಗೂ ಹೇಳ್ಕೊಂಡು ಹೇಳ್ಕೊಂಡು ಆ ಸಿಚುಯೇಷನ್ನ ನೀವು ಕಾಂಪ್ಲಿಕೇಟೆಡ್ ಮಾಡ್ಕೊತಿದ್ದೀರಾ. ಫಸ್ಟ್ ಈ ಲೂಪ್ನ ಸ್ಟಾಪ್ ಮಾಡಿ. ಸ್ಟಾಪ್. ನಾನು ಹೇಳ್ತಾ ಇಲ್ಲ ನಿಮಗೇನೋ ಅನಿಸಿದ್ದು ನೀವು ಶೇರ್ ಮಾಡಬಾರ್ದು ಅಂತ, ಅಫ್ಕೋರ್ಸ್ ಎಕ್ಸ್ಪ್ರೆಸ್ ಮಾಡಬೇಕು, ಬಟ್ ಬಟ್ ನೆನಪಿರಲಿ, ಪದೇ ಪದೇ ಅದನ್ನೇ ಮಾಡೋದಲ್ಲ. ನಿಮಗೇನೋ ನಿಮ್ಮ ಮನಸ್ಸಲ್ಲಿ ತುಂಬ ಕಾಡ್ತಿದೆ, ಯಾರ ಹತ್ರನಾದ್ರು ಹೇಳ್ಕೊಬೇಕಂತ ಅನಿಸ್ತಂದರೆ ಹೇಳ್ಕೊಳ್ಳಿ, ಆದರೆ ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇರೋದು ರಿಪೀಟ್ ಆಗಿ ಲೂಪಲ್ಲಿ. ನಿಮಗೆ ಗೊತ್ತಿಲ್ವಾ ಮತ್ತೆ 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 ಹೇಳೋದೇ ಸತ್ಯ ಆಗುತ್ತೆ ಅಂತ? ಗೊತ್ತಿದ್ರು ಮತ್ತೆ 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 ಯಾಕೆ ಅದೇ ತಪ್ಪು ಮಾಡೋದು ನೀವು? ಮತ್ತೆ ಮತ್ತೆ ಅದೇ ಸ್ಟೋರಿನ ಹೇಳ್ಕೊಂಡು ಹೋಗೋದು, ಮತ್ತೆ ಮತ್ತೆ ಅದೇ ಸಿಚುಯೇಷನ್ಸ್ ಆಗ್ತಿದೆ ಆಗ್ತಿದೆ ಅನ್ನೋದು, ಮತ್ತೆ ಅದೇ ಸಿಚುಯೇಷನ್ಸ್ ನಿಮ್ಮ ಲೈಫಲ್ಲಿ ಮ್ಯಾನಿಫೆಸ್ಟ್ ಆಗುತ್ತೆ ಅಷ್ಟೇ, ಸಿಂಪಲ್. ಸೊ ಇವತ್ತಿಂದ ನೀವು ಮಾಡಬೇಕಾಗಿರೋದು ಕಂಪ್ಲೇಂಟ್ ಮಾಡೋದನ್ನ ಸ್ಟಾಪ್ ಮಾಡಿ. ಕಂಪ್ಲೇಂಟ್ ಮಾಡೋದನ್ನ ಸ್ಟಾಪ್ ಮಾಡಿದ್ರೆ ಲೈಫಲ್ಲಿ ಅರ್ಧ ಪ್ರಾಬ್ಲಮ್ ಸಾಲ್ವ್ ಸಾಲ್ವ್ ಆಗುತ್ತೆ. ಇನ್ಸ್ಟೆಡ್ ಆಫ್ ಕಂಪ್ಲೇಂಟಿಂಗ್, ಈ ಸಿಚುಯೇಷನ್ ಹಿಂಗಿಲ್ಲ, ಈ ಸಿಚುಯೇಷನ್ ಹಿಂಗಿದೆ, ಸೊ ಓಕೆ ನಿಮ್ಮ ಸಿಚುಯೇಷನ್ ಏನೇ ಇರಲಿ, ಸಪೋಸ್ ನಿಮಗೆ ದುಡ್ಡಿಲ್ಲ ಇವಾಗ, ಸೊ ಇನ್ಸ್ಟೆಡ್ ಆಫ್ ನನ್ನ ಹತ್ರ ದುಡ್ಡಿಲ್ಲ, ಇರೋ ಬರೋರ ಹತ್ರ ಎಲ್ಲ ನನ್ನ ಹತ್ರ ಎಲ್ಲಿ ದುಡ್ಡಿರುತ್ತೆ, ನನ್ನ ಹತ್ರ ದುಡ್ಡಿಲ್ಲ, ನೀ ಲೈಕ್ ನೀನು ನನಗೆ ಹೆಲ್ಪ್ ಮಾಡು, ನಾನು ಸ್ವಲ್ಪ ಫೈನಾನ್ಷಿಯಲಿ ನನ್ನ ಪ್ರಾಬ್ ನಂದು ಲೈಫ್ ತುಂಬ ಸ್ಟ್ರಗಲಲ್ಲಿದೆ, ಸೊ ನೀನೊಂಚೂರು ನನಗೆ ಸಹಾಯ ಮಾಡು, ಈ ಥರ ಕೇಳ್ಕೊಳೋ ಬದಲು ಇನ್ಸ್ಟೆಡ್ ಆಫ್ ನಿಮ್ಮ ಮೈಂಡ್ಸೆಟ್ಗೆ ಹೋಗಿ, ನಿಮ್ಮ ಮೈಂಡ್ಸೆಟ್ಟಲ್ಲಿ ಇಲ್ಲ ನನಗೆ ದುಡ್ಡು ಯಾವಾಗಲೂ ಕೂಡ ಇರುತ್ತೆ, ನನಗೆ ದುಡ್ಡನ್ನ ಮ್ಯಾನಿಫೆಸ್ಟ್ ಮಾಡೋದು ತುಂಬ ಈಸಿ, ನಾನು ದುಡ್ಡಿಗೋಸ್ಕರ ಸ್ಟ್ರಗಲ್ ಮಾಡಲ್ಲ ಅಂತ ಯೋಚನೆ ಮಾಡೋದಕ್ಕೆ ಏನಾಗುತ್ತೆ ನಿಮಗೆ? And the second thing is consistency important. ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಮೊದಲನೇದಾಗಿ ಕನ್ಸಿಸ್ಟೆನ್ಸಿ ಅಂದರೆ ಏನು? ಕನ್ಸಿಸ್ಟೆನ್ಸಿ ಅಂತ ಅಂದರೆ ಹೇಳ್ತೀನಿ, ಈಗ ಯಾವುದೋ ಒಂದನ್ನು ಕಂಟಿನ್ಯೂಸ್ ಆಗಿ ನಾವು ಮಾಡೋದು, that is what is called as consistency ಅಂತ ಹೇಳ್ತೀವಿ, ಆಯಿತಾ? ಈಗ ಕಂಟಿನ್ಯೂಸ್ ಅಂತ ಅಂದರೆ ಲೈಕ್ ಡೈಲಿ ಇಷ್ಟು, ಈಗ ಇವತ್ತು ನಾನು ಹತ್ತು ಅವರ್ ಅಫರ್ಮೇಷನ್ಸ್ ಹೇಳ್ತೀನಿ ಅಂದರೆ ನಾಳೆನೂ ಕೂಡ ಹತ್ತು ಅವರ್ಸ್ ಅಫರ್ಮೇಷನ್ಸ್ ಹೇಳಬೇಕಂತಿಲ್ಲ, ಬಟ್ ಆದರೂ ನಾಳೆನೂ ಕೂಡ ಹೇಳಬೇಕು. ಫೈವ್ ಅವರ್ಸಿಗೆ ರೆಡ್ಯೂಸ್ ಮಾಡ್ತಿರೋ, ಒನ್ ಅವರ್ ಹೇಳ್ತಿರೋ, ಅದು ನಿಮಗೆ ಬಿಟ್ಟಿದ್ದು. ಸೀರಿಯಸ್ಲಿ ಟೆನ್ ಅವರ್ಸ್ ಯಾರು ಅಫರ್ಮ್ ಮಾಡಲ್ಲ, ಬಟ್ ಅಫರ್ಮ್ ಮಾಡಿದ್ರೆ it's okay, well and good, ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ. ಆ್ಯಂಡ್ ಹಾಗಂತ ಅಫರ್ಮ್ ಮಾಡಲಿಲ್ಲ ಅಂತ ಅಂದರೆ ಬೇಗ ಮ್ಯಾನಿಫೆಸ್ಟ್ ಆಗಲ್ಲ ಅಂತಲ್ಲ, ಅದು ಕೂಡ ಮ್ಯಾನಿಫೆಸ್ಟ್ ಆಗುತ್ತೆ ಬೇಸ್ಡ್ ಆನ್ your mindset ಅಷ್ಟೇ, ಓಕೆನಾ? ಸೊ ಈಗ ಫಾರ್ ಎಕ್ಸಾಂಪಲ್ ಕೊಡ್ತಾ ಇರೋದು ನಾನು, ಒಂದು ಯಾರೋ ಒಬ್ಬರು ಟೆನ್ ಅವರ್ಸ್ ಅಫರ್ಮ್ ಮಾಡ್ತಾರೆ ಇವತ್ತು, first day ten hours affirm ಮಾಡ್ತೀರಾ ಅಂದ್ಕೊಳ್ಳಿ, ಸೆಕೆಂಡ್ ಡೇ ಫೈವ್ ಅವರ್ಸ್ ಮಾಡ್ತೀರಾ ಅಂದ್ಕೊಳ್ಳಿ, ಥರ್ಡ್ ಡೇ ಒನ್ ಅವರ್ ಮಾಡ್ತೀರಾ, ಫೋರ್ತ್ ಡೇ ಒನ್ ಫೈವ್ ಮಿನಿಟ್ಸ್ ಮಾಡ್ತೀರಾ, it's okay. ಅಲ್ಲಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಆಗಿದೆ ಅಂದರೆ ಪ್ರತಿದಿನವೂ ಮಾಡಬೇಕು. That is what is called as consistency. And consistency ಮುಖ್ಯ, ಕನ್ಸಿಸ್ಟೆನ್ಸಿ ಮುಖ್ಯ ಅಂತ ಯಾಕೆ ಹೇಳೋದು ಅಂತಂದರೆ ರಿಪಿಟೇಷನ್ಸ್ ಇಂಪಾರ್ಟೆಂಟ್ ನಿಮ್ಮ ಮೈಂಡಿಗೆ, ಓಕೆ? ನೀವು ಯಾವಾಗ ಮತ್ತೆ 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 ರಿಪೀಟ್ ಮಾಡ್ತಾ ಹೋಗ್ತೀರಾ, ಆವಾಗ ನಿಮ್ಮ ಓಲ್ಡ್ ಪ್ರೋ ಪ್ರೋಗ್ರಾಮಿಂಗ್ ಏನಿದೆಯಲ್ಲ, ಹಿಂದೆ ನೀವೇನೋ ಒಂದು ಸ್ಪೆಸಿಫಿಕ್ ಟಾಪಿಕ್ ಬಗ್ಗೆ ಒಂದಿಷ್ಟು ಹಳೆ ಯೋಚನೆಗಳನ್ನ ಇಟ್ಕೊಂಡಿರ್ತೀರ, ಆ ಹಳೆ ಯೋಚನೆಗಳು ಕಡಿಮೆ ಆಗ್ತಾ ಬರುತ್ತೆ ಯಾವಾಗ ನೀವು ಮತ್ತೆ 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 ಹೇಳಿದಾಗ.
ಈಗ ನೀವೇ ಅಬ್ಸರ್ವ್ ಮಾಡಿರ್ಬೋದು, ಕೆಲವೊಂದು ವಿಷಯಗಳು ನೀವು ಜಾಸ್ತಿ ಅಫರ್ಮ್ ಮಾಡೋದೇ ಬೇಡ, ಆದರೆ ಬೇಗ ಮ್ಯಾನಿಫೆಸ್ಟ್ ಆಗಿರುತ್ತೆ. ಯಾಕೆ ಅಂತ ಅಂದರೆ ನಿಮಗೆ ಅದ್ರ ಮೇಲೆ ಯಾವುದೇ ರೀತಿ ಅಪೋಸಿಟ್ ಯೋ ಥಾಟ್ಸ್ ಇರಲ್ಲ, ಮೀನ್ಸ್ ಯೋಚನೆಗಳಿರಲ್ಲ. ಇದು ಆಗುತ್ತೆ ಅಂದರೆ ಆಗುತ್ತೆ, ಅದ್ರ ಬಗ್ಗೆ ನಿಮ್ಗೆ ಒಂದು ಒಳ್ಳೆ ಯೋಚನೆನೇ ಇಟ್ಕೊಂಡಿರ್ತೀರ, ಅದರಿಂದ ಅದು ನಿಮ್ಮ ಲೈಫಲ್ಲಿ ಮ್ಯಾನಿಫೆಸ್ಟ್ ಆಗಿರುತ್ತೆ. ಬಟ್ ಕೆಲವೊಂದು ವಿಷಯಗಳು ಟೈಮ್ ತಗೊಳುತ್ತೆ. ಯಾಕೆ ಅಂತ ಅಂದರೆ ಅದ್ರ ಪರವಾಗಿ ನಿಮಗೆ ಇರುವಂತಹ ಯೋಚನೆಗಳು ಸರಿ ಇರಲ್ಲ, ಅದಕ್ಕೋಸ್ಕರ. ಸೊ ಅದು ನಿಮ್ಮ ಲೈಫಲ್ಲಿ ಬೇಗ ಆಗಬೇಕು, ನಿಮ್ಮ ಲೈಫಲ್ಲಿ ಬೇಗ ನಡಿಬೇಕಂತ ಅಂದರೆ ನೀವು ಒಳ್ಳೆ ರೀತಿ ಯೋಚನೆ ಮಾಡ್ಕೊಂಡು ಹೋಗಬೇಕು. ಆಗ ಮಾತ್ರ ಅದು ನಿಮ್ಮ ಲೈಫಲ್ಲಿ ನಡೆಯೋದು, ರೈಟ್? ಸೊ ಅಲ್ಲಿ ಒಂದು ಥಿಂಗ್ ಬಂದುಬಿಟ್ಟು ರಿಪಿಟೇಷನ್ಸ್ ಮುಖ್ಯ. ಯಾಕೆ ಅಂತ ಅಂದರೆ ನಿಮಗೆ ಒಂದು ಸ್ಪೆಸಿಫಿಕ್ ಟಾಪಿಕ್ ಮೇಲೆ ಒಂದು ಸ್ಪೆಸಿಫಿಕ್ ಆಗಿ ಒಂದಿಷ್ಟು ಥಾಟ್ಸ್ ಇರುತ್ತೆ. ಆ ಹಳೆ ಥಾಟ್ಸ್ ಏನಿರುತ್ತಲ್ಲ ಅದು ನಿಮಗೆ ಬ್ಲಾಕ್ ಆಗಿರುತ್ತೆ. I mean ನಿಮಗೆ ಏನಾದರೂ ಒಂದು ಲೈಫ್, ಈಗ ಫಾರ್ ಎಕ್ಸಾಂಪಲ್ ತಗೊಳ್ಳಿ, ಹೆಲ್ತ್ ಹೆಲ್ತ್ ಬಗ್ಗೆ ನಿಮಗೆ ಥಾಟ್ ಬಂದುಬಿಟ್ಟು ನೆಗೆಟಿವ್ ಆಗಿದೆ ಅಂತ ಅಂತಿಟ್ಕೊಳ್ಳಿ, ಓಕೆನಾ? ಸೊ ಆವಾಗ ಏನಾಗುತ್ತೆ, ನೀವು ಹೆಲ್ತ್ ಏರಿಯಾದಲ್ಲಿ ತುಂಬ ಪ್ರಾಬ್ಲಮ್ಸ್ನ ನೋಡ್ತಾ ಹೋಗ್ತೀರಾ. ಸೊ ಲೈಕ್ ಬೇರೆ ಬೇರೆ ಡಿಸೀಸಸ್ ನಿಮ್ಮ ಲೈಫಲ್ಲಿ ಮ್ಯಾನಿಫೆಸ್ಟ್ ಅಂದರೆ ಬಾಡಿಯಲ್ಲಿ ಮ್ಯಾನಿಫೆಸ್ಟ್ ಆಗ್ಬೋದು, ಹೆಲ್ತ್ ಸ್ವಲ್ಪ ಡಿಟೋರೈಟ್ ಆಗೋದಾಗಿರ್ಬೋದು, ಅಥವಾ ಸುಸ್ತು, ಕಾಲು ನೋವು, ತಲೆ ಸುತ್ತು, ಟಯರ್ಡ್ ಆಗೋದು ಸ್ವಲ್ಪ ಕೆಲಸಕ್ಕೂ, ಅಥವಾ ಈ I strain ಆಗೋದು, ತಲೆನೋವದು, ಯಾವಾಗಲೂ ಒಟ್ಟು ಹೆಲ್ತ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ಸ್ ಆಗ್ತಿರುತ್ತೆ. ಯಾಕೆ ಅಂತ ಅಂದರೆ ನಿಮಗೆ ನೀವು ಅಂದ್ಕೊಂಡ್ಬಿಟ್ಟಿರ್ತೀರ, ನಾನು ಫಿಸಿಕಲಿ ಅನ್ಫಿಟ್, ನಾನು ಲೈಕ್ ನಂಗೆ ಯಾವಾಗಲೂ ಕಾಯಿಲೆ ಇರುತ್ತೆ, ನಾನು ಯಾವಾಗಲೂ ಹೆಲ್ತಿ ಆಗಿರಲ್ಲ, ಯಾವಾಗಾದರೂ ನನಗೇನಾದರೂ ಪ್ರಾಬ್ಲಮ್ಸ್ ಇರುತ್ತೆ ಅಂತ ಒಂದು ಯೋಚನೆ ಮಾಡಿ ತಲೇಲಿ ಇಟ್ಕೊಂಡ್ಬಿಟ್ಟಿರ್ತೀರ. ಆದ್ದರಿಂದ ಆಗ್ತಿರುತ್ತೆ. ಇಲ್ಲ ಸ್ಪೆಸಿಫಿಕ್ ಆಗಿ ನನಗೆ ಈ ಒಂದು ಪರ್ಟಿಕ್ಯುಲರ್, ಇವಾಗ ಹೋಗ್ತೀರಾ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ತೀರಾ, ಒಂದು ರಿಪೋರ್ಟ್ ಬರುತ್ತೆ, ಓಕೆ ನಿಮಗೆ ಏನೋ ಒಂದು ಇದೆ, okay for example just take it simple, ಏನೋ ಒಂದು ಬಿ ಪಿ ಜಾಸ್ತಿ ಆಗಿದೆ, ಶುಗರ್ ಜಾಸ್ತಿ ಆಗಿದೆ ಏನೋ ಹೇಳ್ತಾರೆ. ಅದನ್ನು ನೀವು ತಗೊಂಡು ಇಲ್ಲ ನಾರ್ಮಲ್ ಇದೆ ಅಂತ ನೀವು ಥಿಂಕ್ ಮಾಡಲ್ಲ. ಅದೇ based on that result, okay this is truth, okay ನನಗೆ ಶುಗರ್ ಇದೆ, ಓಕೆ ನನಗೆ ಬಿ ಪಿ ಇದೆ, ಓಕೆ ನನಗೆ ಆ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮ್ ಇದೆ, ಇದನ್ನು ನೀವು ಮತ್ತೆ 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 ಹೇಳ್ತಾ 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 ಹೋಗ್ತೀರಾ. Then ಅದೇನಾಗುತ್ತೆ, ಜಾಸ್ತಿ ಆಗುತ್ತೆ. ಸೊ ಇದು ಯಾವುದೂ ಆಗಬಾರ್ದಂದ್ರೆ ನೀವೇನು ಮಾಡಬೇಕು? ಓಕೆ ನಿಮಗೆ ಗೊತ್ತಿದೆ ನನಗೆ ಆರೋಗ್ಯದ ರಿಲೇಟೆಡ್ ಏನು ಯೋಚನೆಗಳಿದೆಯಲ್ಲ ಅದು ಯಾವುದು ಸರಿ ಇಲ್ಲ, ಸರಿ ಮಾಡ್ಕೊಳ್ಳಿ. ಇನ್ಸ್ಟೆಡ್ ಆಫ್ ಸೇಯಿಂಗ್ ನಾನು ಹೆಲ್ತಿ ಆಗಿಲ್ಲ, ನಾನು ಯಾವಾಗಲೂ ಕಾಯಿಲೆ ಬೀಳ್ತೀನಿ, ನನಗೆ ಯಾವಾಗಲೂ ರೋಗ ಬರ್ತಿರತ್ತೆ, ನನಗೆ ಯಾವಾಗಲೂ ಏನಾದರೂ ಲೈಕ್ ಕಾಯಿಲೆ ಬರ್ತಾನೆ ಇರುತ್ತೆ, ಸುಸ್ತಾಗ್ತಿರುತ್ತೆ, ಇಲ್ಲ ಏನಾದರೂ ಒಂದು ಹೆಲ್ತ್ ರಿಲೇಟೆಡ್ ಇಶ್ಯೂಸ್ ಇರುತ್ತೆ ಅಂತ ಹೇಳೋ ಬದಲು ಇನ್ಸ್ಟೆಡ್ ಆಫ್ that ಹೀಗೆ ಹೇಳ್ಕೊಳ್ಳಿ, ಇಲ್ಲ ನಾನು ಯಾವಾಗಲೂ ಹೆಲ್ತಿ ಆಗಿರ್ತೀನಿ, ನಾರ್ಮಲ್ ಆಗಿರ್ತೀನಿ, ನನಗೆ ಎಷ್ಟೇ ವರ್ಕ್ ಮಾಡು ಟಯರ್ಡ್ ಆಗಲ್ಲ, ನಂಗೆ ತಲೆನೋವು ಬರಲ್ಲ, ನಾನು ಯಾವಾಗಲೂ ಹೆಲ್ತಿ ಆಗಿರ್ತೀನಿ, ನಾರ್ಮಲ್ ಆಗಿ ಪ್ಲೇಫುಲ್ ಆಗಿ ಇರ್ತೀನಿ, ಈ ಥರ ಒಂದು ಸಜೆಷನ್ಸ್ನ ಕೊಟ್ಕೊಂಡು ಹೋಗಿ. ಆ್ಯಂಡ್ ದಯವಿಟ್ಟು ಎಕ್ಸ್ಪೆಕ್ಟ್ ಮಾಡಬೇಡಿ ಒನ್ ಡೇ ಅಲ್ಲೇ ಎಲ್ಲ ಚೇಂಜಸ್ಸು ಆಗಬೇಕಂತ. ಪ್ಲೀಸ್ ಪ್ಲೀಸ್ ಟೈಮ್ ಕೊಡಿ ಸ್ವಲ್ಪ. ಒನ್ ಡೇ ಅಲ್ಲೇ ಎಲ್ಲ ಚೇಂಜಸ್ ಆಗಬೇಕಂತಂದರೆ ಏನು ಅಂದ್ಕೊಂಡಿದ್ದೀರಾ ನಿಮ್ಮ ಮೈಂಡ್ನ?
ಸ್ವಲ್ಪ ಟೈಮ್ ಕೊಡಿ ಅದಕ್ಕೆ. I am not saying instant manifestation ಆಗಲ್ಲ ಅಂತ. ನೋ, ಇನ್ಸ್ಟೆಂಟ್ ಮ್ಯಾನಿಫೆಸ್ಟ್ ಆಗುತ್ತೆ. ಆದರೆ ಫಸ್ಟ್ ಆಫ್ ಆಲ್ ಅದು ಇನ್ಸ್ಟೆಂಟ್ಲಿ ನಿಮ್ಮ ಲೈಫಲ್ಲಿ ಮ್ಯಾನಿಫೆಸ್ಟ್ ಆಗಬೇಕಂದ್ರೆ ನಿಮಗೆ ಅಸಂಪ್ಷನ್ಸ್ ಇರಬೇಕು ಇನ್ಸ್ಟೆಂಟ್ಲಿ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ. ನಿಮಗೆ ಇನ್ಸ್ಟೆಂಟ್ ಮ್ಯಾನಿಫೆಸ್ಟೇಷನ್ ಬೇಕಂತಂದರೆ ಫಸ್ಟು ಇನ್ಸ್ಟೆಂಟ್ಲಿ ಆಗುತ್ತೆ ಅನ್ನೋ ಒಂದು ಅಸಂಪ್ಷನ್ನ ಕ್ರಿಯೇಟ್ ಮಾಡಿ, ಅವಾಗ ಬೇಗ ಆಗುತ್ತೆ. And the second thing is, ಅದ್ರ ಮೇಲೆ ನಿಮಗೆ ಅಪೋಸಿಟ್ ಥಾಟ್ಸ್ ಇರುತ್ತೆ ತುಂಬ ದಿನದಿಂದ. ಲೈಕ್ ಅಂದ್ಕೊಳ್ಳಿ ಒನ್ ಇಯರಿಂದ, ಟೂ ಇಯರ್ಸಿಂದ, ತ್ರೀ ಇಯರ್ಸಿಂದ ಬೇಡ, ಅದಕ್ಕಿಂತ ಜಾಸ್ತಿ. I think ಸಣ್ಣವರಿದ್ದಾಗಿಂದಾನು ಒಂದು ಅಸಂಪ್ಷನ್ ಅದ್ರ ಮೇಲೆ ಇಟ್ಕೊಂಡ್ಬಂದಿರ್ತೀರ. ಫಾರ್ ಎಕ್ಸಾಂಪಲ್ ರಿಲೇಷನ್ಶಿಪ್ಸ್ ಬಗ್ಗೆ ನಿಮಗೆ ಸಣ್ಣವರಿದ್ದಾಗಿಂದಾನು ಆಲ್ಮೋಸ್ಟ್ ಮೂವೀಸ್ ನೋಡಿರ್ತೀರ, ಮೂವೀಸಲ್ಲಿ ಚೀಟಿಂಗ್ ಅದು ಇದು ಅಂತ ನೋಡ್ಕೊಂಡು ಬಂದಿರ್ತೀರ. ಆ ಮೂವೀಸ್ ನೋಡಿ ನಿಮಗೆ ಪರ್ಸ್ನಲಿ ಎಕ್ಸ್ಪೀರಿಯನ್ಸ್ ಆಗಿರಲ್ಲ, ಆದರೆ ಮೂವೀಸ್ ನೋಡಿ ನೀವು ಫಿಕ್ಸ್ ಆಗಿಬಿಟ್ಟಿರ್ತೀರ, ರಿಲೇಷನ್ಶಿಪ್ ಅಂದರೆ ಹಿಂಗೆ ಹಿಂಗಿರ್ತಾರೆ, ಹಿಂಗೆ ಚೀಟ್ ಮಾಡ್ತಾರೆ ಅಂದರೆ ಟಿ ವಿಯಲ್ಲಿ ತೋರಿಸ್ತಿರ್ತಾರಲ್ಲ, ಚೀಟ್ ಮಾಡೋದು ತೋರಿಸ್ತಾರೆ, ಎಲ್ಲದೂ ತೋರಿಸ್ತಾರೆ. ಇವನ್ ನಾನು ಮೂವೀಸ್ನು ಬ್ಲೇಮ್ ಮಾಡಲ್ಲ ಇಲ್ಲಿ, because ಅಲ್ಲಿ ಪಾಸಿಟಿವ್ನು ತೋರಿಸ್ತಾರೆ, ನೆಗೆಟಿವ್ನು ತೋರಿಸ್ತಾರೆ. But almost most of the time ಎಲ್ಲರೂ ನೆಗೆಟಿವ್ ಮೇಲೆ ಫೋಕಸ್ ಮಾಡೋದು ಜಾಸ್ತಿ ಆ್ಯಂಡ್ ಅದನ್ನು ಕನ್ಸ್ಯೂಮ್ ಮಾಡೋದು ಜಾಸ್ತಿ. ಸೊ ಆ ಕಂಟೆಂಟ್ನ ಕನ್ಸ್ಯೂಮ್ ಮಾಡಿರ್ತೀರ, ಮೇ ಬಿ ಸಣ್ಣೋರಿದ್ದಾಗಿಂದಾನು ಅದನ್ನು ಥಾಟ್ನ ಮೈಂಡಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಬಂದಿರ್ತೀರ. ಲೈಕ್ ಅಥವಾ ನಿಮ್ಮ ಮನೇಲಿ ಅಪ್ಪ ಅಮ್ಮ ಜಗಳ ಆಡೋದು, ಅಥವಾ ಹೊರಗಡೆ ಎಲ್ಲೋ ಯಾರೋ ನಿಮಗೆ ಗೊತ್ತಿರೋರು, ಹತ್ರದಲ್ಲಿರೋರು ಯಾರೋ ಕಿತ್ತಾಡೋದು ನೋಡಿರ್ತೀರ, ಅಥವಾ ಇನ್ನೇನೋ ಒಂದು ರಿಲೇಷನ್ಶಿಪ್ಸ್ ಇಶ್ಯೂಸ್ನ ನೋಡಿರ್ತೀರ, ನಿಮ್ಮ ಫ್ರೆಂಡ್ಸ್ ಎಕ್ಸ್ಪೀರಿಯನ್ಸ್ ಮಾಡೋದು, ಏನೋ ಒಟ್ಟು ಎಲ್ಲೋ ನೋಡಿ ನಿಮಗೆ ಒಂದು ಥಾಟ್ ಪ್ಯಾಟ್ರನ್ಸ್ ಕ್ರಿಯೇಟ್ ಆಗಿರುತ್ತೆ ಅದ್ರ ಮೇಲೆ. ಆ ಒಂದು ಪ್ಯಾಟ್ರನ್ಸ್ ಪ್ರಕಾರ ನಿಮ್ಮ ಲೈಫಲ್ಲಿ ನಿಮ್ಮ ರಿಲೇಷನ್ಶಿಪ್ಸ್ ಮ್ಯಾನಿಫೆಸ್ಟ್ ಆಗುತ್ತೆ. ಅರ್ಥ ಆಯ್ತಾ? ಸೊ ಅವಾಗ ಏನು ಮಾಡಬೇಕು ನೀವು? ರಿಲೇಷನ್ಶಿಪ್ಸ್ ಏನು ವರ್ಕೌಟ್ ಆಗ್ತಿಲ್ಲ, ಯಾವುದು ಸರಿ ಹೋಗ್ತಿಲ್ಲ, ಪ್ರಾಬ್ಲಮ್ಸ್ ಇದು ಮಾ ಆಗ್ತದೆ, ಒಂದು ಸತಿ ರಿಲೇಷನ್ಶಿಪ್ಪಲ್ಲಿ ಏನೋ ಪ್ರಾಬ್ಲಮ್ಸ್ ಆಗ್ತಿದೆ ಅಂತ ಅಂದರೆ you have to think, ನೀವು ಎಷ್ಟು ಥಾಟ್ಸ್ನ ಇಟ್ಕೊಂಡಿರ್ತೀರ, ಲಿಮಿಟಿಂಗ್ ಬಿಲೀಫ್ಸ್ನ ಇಟ್ಕೊಂಡಿದ್ದೀರಾ, ಅದ್ರ ಬಗ್ಗೆ ನೆಗೆಟಿವ್ ಥಾಟ್ಸ್ ಎಷ್ಟು ಇಟ್ಕೊಂಡಿದ್ದೀರಾ, ಅದನ್ನು ಐಡೆಂಟಿಫೈ ಮಾಡಿ ಅದನ್ನು ಸರಿ ಮಾಡ್ಕೊಂಡು ಬನ್ನಿ. ಆ್ಯಂಡ್ ಹೇಳ್ತಿದ್ದೀನಲ್ಲ, ಇಯರ್ಸ್ ಆಫ್ ಅಂದರೆ ಸಣ್ಣವರಿದ್ದಾಗಿಂದಾನು ಒನ್ ಟ್ವೆಂಟಿ ಇಯರ್ಸಿಂದ ಒಂದೇ ಥಾಟ್ ಇಟ್ಕೊಂಡು ಬಂದಿರ್ತೀರ, ರಿಲೇಷನ್ಶಿಪ್ ಅಂದರೆ ಹಾಗೆ ಹೀಗೆ ಅಂತ. ಸೊ ಇಮಿಡಿಯೇಟ್ಲಿ ನೀವು ಅದನ್ನು ಚೇಂಜ್ ಮಾಡೋಕ್ಕೆ ಹೋದಾಗ ಸ್ವಲ್ಪ ನಿಮ್ಮ ಮೈಂಡ್ ರೆಸಿಸ್ಟೆನ್ಸ್ ತೋರಿಸುತ್ತೆ, ಕಷ್ಟ ಆಗುತ್ತೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅದನ್ನು ನೀವು ಮೆಂಟಲ್ ಡಯಟ್ ಮೇಂಟೈನ್ ಮಾಡೋದು ಟಫ್ ಟಫ್ ಆಗುತ್ತೆ. ಆ್ಯಂಡ್ ಎಷ್ಟೇ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರು ಮತ್ತೆ ನೆಗೆಟಿವ್ ಥಾಟ್ಸೇ ಬರ್ತಿರುತ್ತೆ. ಬಟ್ ಆ ಟೈಮಲ್ಲೆಲ್ಲ ನೀವು ಫ್ಲಿಪ್ ಮಾಡಿ ಆ ಮೈಂಡ್ಸೆಟ್ ಮೇಲೆ ನಿಮಗೆ ವರ್ಕ್ ಮಾಡಬೇಕು. ಲೈಕ್ ಆ ಟೈಮಲ್ಲೆಲ್ಲ ನೀವು ಫ್ಲಿಪ್ ಮಾಡಿ ಆ ಒಂದು ಮೈಂಡ್ಸೆಟ್ ಏನಿರುತ್ತಲ್ಲ, ಆ ಹಳೆ ಥಾಟ್ಸ್ ಏನಿರುತ್ತಲ್ಲ, ಅದನ್ನು ತೆಗ್ದಾಕಿ ಹೊಸ ಥಾಟ್ಸ್ನ ನೀವು ರಿಪ್ಲೇಸ್ ಮಾಡಬೇಕು. And it takes times of course, ನಾನು ಹೇಳ್ತಿದ್ದೀನಲ್ಲ. ಆದರೆ ನಾನು ಅನ್ಕೊತೀನಿ it doesn't take more than three days ಅಥವಾ ಮೋರ್ ದೆನ್ ವೀಕ್ಸ್, ವೀಕ್ಸ್ಗಿಂತ ಜಾಸ್ತಿ ತೊಗೊಳಲ್ಲ. ಓಕೆ, ಬಟ್ ಸಮ್ಟೈಮ್ಸ್ ಆಗುತ್ತೆ, ನಿಮಗೆ ರೆಸಿಸ್ಟೆನ್ಸ್ ನಿನ್ನ ತುಂಬ ಜಾಸ್ತಿ ಇದ್ದಾಗ ಏನಾಗುತ್ತೆ, ಆ ರೆಸಿಸ್ಟೆನ್ಸ್ಗೆ ನೀವು ರಿಯಾಕ್ಟ್ ಮಾಡ್ತಾ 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 ಹೋದಂಗೆ ಟೈಮ್ ಡಿಲೇ ಆಗ್ತಾ ಹೋಗುತ್ತೆ. ಬಟ್ ನಿಮ್ಮದು ಅಲ್ಟಿಮೇಟ್ ಮೈಂಡ್ಸೆಟ್ ಏನಾಗಿರಬೇಕು, ಓಕೆ ನನಗೆ ಈ ಥರ ಥಾಟ್ಸ್ ಇದೆ, ನನ್ನ ಬದಲಾಯಿಸ್ಕೊಬೇಕು ಅನ್ನೋದು ನಿಮಗಿರಬೇಕು. ಬಟ್ ನೀವು ಅದು ಮಾಡಲ್ಲ, ನೀವು ಥಾಟ್ಸ್ನ ಚೇಂಜ್ ಮಾಡ್ತೀನಿ ಅಂತ ಹೋಗಲ್ಲ. ಬಟ್ ನೀವೇನು ಅನ್ಕೊತೀರ, ನಾನು ರಿಯಾಲಿಟಿನೇ ಚೇಂಜ್ ಮಾಡ್ತಿದ್ದೀನಿ ನಾನು ಅಂತ ಹೇಳಿಬಿಟ್ಟು ಇನ್ಸ್ಟೆಡ್ ಆಫ್ ಆ ಮೈಂಡ್ಸೆಟ್ನ ಚೇಂಜ್ ಮಾಡ್ತಿದ್ದೀರಾ, ನಿಮಗೆ ರಿಲೇಷನ್ಶಿಪ್ ಮೇಲಿರೋ ಮೈಂಡ್ಸೆಟ್ನ ಚೇಂಜ್ ಮಾಡ್ತಿದ್ದೀರಾ, ನಿಮ್ಮ ಎಸ್ ಪಿ ಮೇಲಿರೋ ಮೈಂಡ್ಸೆಟ್ನ ಚೇಂಜ್ ಮಾಡ್ತಿದ್ದೀರಾ ಅನ್ನೋದನ್ನ ನೀವು ನೀವು ತೊಗೊಳಲ್ಲ. ನೀವೇನು ಮಾಡ್ತೀರಾ, ಡೈರೆಕ್ಟ್ಲಿ ನಾನು ಎಸ್ ಪಿ ಏನೂ ರಿಯಾಕ್ಷನ್ ಕೊಡ್ತಿಲ್ಲ, ಮೆಸೇಜ್ ಮಾಡ್ತಿಲ್ಲ, ಟೆಕ್ಸ್ಟ್ ಮಾಡ್ತಿಲ್ಲ, ನಾನು ಅಫರ್ ಮಾಡ್ತಿದ್ದೀನಿ, ಏನೂ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ನೀವು ಇನ್ನೂ ಜಾಸ್ತಿ ಅದಕ್ಕೆ ರಿಯಾಕ್ಷನ್ಸ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆ್ಯಂಡ್ ಅದು ಸ್ವಲ್ಪ ಡಿಲೇ ಆಗುತ್ತೆ, ಅದು ಸ್ವಲ್ಪ ಕಾಂಪ್ಲಿಕೇಟ್ ಆಗುತ್ತೆ. ದಯವಿಟ್ಟು ಮ್ಯಾನಿಫೆಸ್ಟೇಷನ್ನ ಕಾಂಪ್ಲಿಕೇಟ್ ಮಾಡ್ಕೊಂಬೇಡಿ. It's so simple and seriously ಹೇಳ್ತಿದ್ದೀನಿ, ನಿಮ್ಮದೇ ಮೈಂಡ್ ನಿಮಗೆ ಟ್ರಿಕ್ ಮಾಡ್ತಾ ಇದೆ. ಸೊ ನೆಗೆಟಿವ್ ಬಂದಾಗ ದಯವಿಟ್ಟು ಆದಷ್ಟು ಅದನ್ನು ಫ್ಲಿಪ್ ಮಾಡಿ ಪಾಸಿಟಿವ್ ಮಾಡ್ಕೊಳ್ಳಿ. It's possible. ಯಾರನ್ನು ಲೈಕ್ ಏನು ಬೇಕಿದ್ರೂ ನೀವು ಮ್ಯಾನಿಫೆಸ್ಟ್ ಮಾಡ್ಬೋದು. ಮ್ಯಾನಿಫೆಸ್ಟಲ್ಲಿ ಲೈಕ್ ಮ್ಯಾನಿಫೆಸ್ಟೇಷನ್ ಲಿಮಿಟ್ ಇಲ್ಲ, ಇದಷ್ಟೇ ನನ್ನ ಕೈಲಾಗುತ್ತೆ, ಇದಾಗಲ್ಲ ಅನ್ನೋದು. ಆಗದೇ ಇರೋದು ಕೂಡ ಮ್ಯಾನಿಫೆಸ್ಟೇಷನಲ್ಲಿ ಸಾಧ್ಯ. ಅದು ನಿಮ್ಗಾಗುತ್ತೆ, ನಿಮ್ಮ ಕೈಯಲ್ಲಿ ಆ ಪವರ್ ಇದೆ. ಬಟ್ ನೀ you know everything is ನಿಮ್ಮ ಮೈಂಡ್ ಗೇಮ್ ಅಷ್ಟೇ, ಲೈಕ್ ನಿಮ್ಮ ಥಾಟ್ಸ್ ಗೇಮ್. ನೀವು ಏನು ಥಾಟ್ಸ್ ಕೊಡ್ತೀರಾ ಅದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಹೇಳ್ತಿದ್ದೀನಲ್ಲ, ಸೊ ನಿಮಗೆ ಸ ಸಪೋಸ್ ಏನೂ ನಿಮ್ಮ ಚೇಂಜಸ್ ಕಾಣಿಸ್ತಿಲ್ಲ, ನಿಮಗೆ ಕಷ್ಟ ಆಗ್ತಿದೆ ಅಂದರೆ ಜಸ್ಟ್ ಒಂದು ಕೆಲಸ ಮಾಡಿ. Repetition is the only way to program your subconscious mind. Okay, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಪ್ರೋಗ್ರಾಮ್ ಮಾಡೋಕ್ಕೆ ರಿಪಿಟೇಷನ್ ಒಂದೇ ಇರೋ ಗೇಮ್. ಸೊ ಅಲ್ಟಿಮೇಟ್ಲಿ ನೀವು ಯಾವುದನ್ನೋ ಒಂದು ಸ್ಟ್ರಿಕ್ಟಾಗಿ ಇದಾಗುತ್ತೆ ಅಂತ ಅಫರ್ಮ್ ಮಾಡ್ಕೊಂಡು ಹೋದಾಗ ಖಂಡಿತ ಅದಾಗೇ ಆಗುತ್ತೆ. ಆ್ಯಂಡ್ it's A ಲಾ, ಅದಾಗಲೇಬೇಕು. Law will never fail you. ನೀವು ಇವತ್ತು ಸಕ್ಸೀಡ್ ಆಗಿಲ್ಲ ಅಥವಾ ಏನೋ ಒಂದು ಮ್ಯಾನಿಫೆಸ್ಟ್ ಆಗ್ತಿಲ್ಲ ಅಂದರೆ it's just because ನಿಮ್ಮ ಒಂದು ನೆಗ್ಲಿಜೆನ್ಸಿ ಅಥವಾ ನೀವು ಜಾಸ್ತಿ ಆ ಒಂದು ನೆಗೆಟಿವ್ ಥಾಟ್ಸ್ಗೆ ಸ್ಟಿಕ್ ಆನ್ ಆಗಿದ್ದೀರಾ, ಆ ಹಳೆ ಸ್ಟೋರಿನ let go ಮಾಡೋಕ್ಕೆ ನೀವು ರೆಡಿ ಇಲ್ಲ, ಈ ರೀಸನ್ಸ್ ಆಗಿರುತ್ತೆ. ಒಂದು ಸತಿ ನೀವು ಹಳೆ ಸ್ಟೋರಿನ ಬಿಟ್ಬಿಟ್ಟು ಅದು ಏನೇ ಆದರೂ ಕೂಡ, ಲೈಕ್ ಹಳೆ ಸ್ಟೋರಿ ಏನೇ ಇರಲಿ ಅದು ನಿಮಗೆ ಬೇಡ, but just create the new story. ಹಳೆ ಸ್ಟೋರಿಯಲ್ಲಿ you are someone, okay, but ಈ ನ್ಯೂ ಸ್ಟೋರಿಯಲ್ಲಿ ನೀವು ಡಿಫ್ರೆಂಟ್, ಕಂಪ್ಲೀಟ್ಲಿ ಡಿಫ್ರೆಂಟ್ ವರ್ಷನ್ ಆ ಥರ ಕ್ರಿಯೇಟ್ ಮಾಡಿಕೊಂಡು ಮ್ಯಾನಿಫೆಸ್ಟ್ ಮಾಡ್ತಾ ಹೋದಾಗ ಖಂಡಿತ ಆಗುತ್ತೆ. And it's not a process, ಖಂಡಿತ ನಿಜ ಹೇಳ್ತೀನಿ, ಇನ್ಸ್ಟ್ಯಾಂಟ್ಲಿ ಕೂಡ ಆಗುತ್ತೆ, ಟೈಮ್ ಕೂಡ ತೊಗೊಳುತ್ತೆ, ಬೇಸ್ಡ್ ಅಪಾನ್ your mindset. ಎಲ್ರಿಗೂ ಇನ್ಸ್ಟ್ಯಾಂಟ್ಲಿ ಆಗುತ್ತೆ ಅಂತ ಹೇಳಲ್ಲ, ಎಲ್ರಿಗೂ ಟೈಮ್ ತೊಗೊಳುತ್ತೆ ಅಂತ ಹೇಳಲ್ಲ. ಆದರೆ ನಿಮ್ಮ ನಿಮ್ಮ ಮೈಂಡ್ಸೆಟ್ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಆದರೆ ಹರಿ ಮಾಡಬೇಡಿ. ಓಕೆ, it's your life ಆಯಿತಾ. ಹರಿ ಮಾಡ್ಕೊಂಡು ಯಾರಿಗೂ ಏನು ಪ್ರೂವ್ ಮಾಡೋದಿಲ್ಲ. ನೀವು ಏನು ಯಾರ ಹತ್ರನೂ ಕಾಂಪಿಟೇಷನ್ ಇಟ್ಟಿಲ್ಲ, ಆ ಒಂದು ಟ್ರ್ಯಾಪಿಗೆ ಬೀಳಬೇಡಿ. ಏನೋ ಒಂದು ಕಾಂಪಿಟೇಷನ್ ಇಟ್ಟಿದ್ದೀವಿ ನಾವು, ಅದರಲ್ಲಿ ಫಸ್ಟ್ ಬರಬೇಕು ಅನ್ನೋ ಥರ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾರ ಜೊತೆನೂ ನೀವು ಕಾಂಪಿಟೇಷನ್ ಮಾಡ್ತಾ ಇಲ್ಲ, ಕಾಂಪಿಟೇಷನ್ ಯಾರಿಗೂ ಕೊಡ್ತಾ ಇಲ್ಲ. ಜಸ್ಟ್ ನಿಮ್ಮ ಕೆಲಸ ಏನು ಮಾಡ್ತಿರೋದು, ನಿಮ್ಮ ಮೈಂಡ್ಸೆಟ್ ಮೇಲೆ ವರ್ಕ್ ಮಾಡ್ಕೊತಿದ್ದೀರಾ, ನಿಮ್ಮ ಮೈಂಡ್ಸೆಟ್ನ ಪ್ಯೂರ್ ಮಾಡ್ಕೊತಿದ್ದೀರಾ, ಪಾಸಿಟಿವ್ ಮಾಡ್ಕೊತಿದ್ದೀರಾ ಅಷ್ಟೇ ಇದೆಲ್ಲ ಮಾಡೋದ್ರಿಂದ. ಆ್ಯಂಡ್ ಎಲ್ಲೂ ಕೂಡ ನೀವು ಗೇಮಲ್ಲಿಲ್ಲ, ಯಾರು ಬೇಗ ಮ್ಯಾನಿಫೆಸ್ಟ್ ಮಾಡ್ತಾರೆ, ಯಾರು ಲೇಟಾಗಿ ಮ್ಯಾನಿಫೆಸ್ಟ್ ಮಾಡ್ತಾರೆ, ಆ ಗೇಮಲ್ಲಿ ಯಾರೂ ಇಲ್ಲ. ಬಟ್ you know, react ಮಾಡಬಾರ್ದು, ನೆಗೆಟಿವ್ ಆಗಬಾರ್ದು, ನೆಗೆಟಿವ್ ಬಂದರೆ ಫ್ಲಿಪ್ ಮಾಡಿ ಪಾಸಿಟಿವ್ ಆಗಿ ಟರ್ನ್ ಮಾಡ್ಕೊಬೇಕು, ಮೈಂಡ್ಸೆಟ್ ಮೇಂಟೈನ್ ಮಾಡಬೇಕು, ಕನ್ಸಿಸ್ಟೆನ್ಸಿ ಇರಬೇಕು. ಆವಾಗ ಅದು ನಿಮ್ಮ ಕಣ್ಮುಂದೆ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಆ್ಯಂಡ್ ಮೇನ್ಲಿ ಕಂಪ್ಲೇಂಟ್ ಮಾಡೋದನ್ನ ದಯವಿಟ್ಟು ಸ್ಟಾಪ್ ಮಾಡಿ. ಓಕೆ, I hope ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊತೀನಿ. ಆಗಿದ್ರೆ ನನಗೆ ತಿಳಿಸಿ ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ. ನೀವೇನಾದರೂ ಹೊಸಬ್ರಾಗಿದ್ದರೆ ನಂದು ಸಬ್ಲಿಮಲ್ ಚಾನಲ್ ಇದೆ, ಸುನೈನಾ ಸಬ್ಲಿಮಲ್ಸ್ ಅಂತ. ಇಂಟ್ರೆಸ್ಟ್ ಇದ್ದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಿಂಕ್ ಬಂದುಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. ಹಾಗೆ ನಂದು ವಾಟ್ಸಪ್ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದರೆ ಹೋಗಿ ಜಾಯ್ನ್ ಆಗಿ. ನಿಮಗೆ ಸಕ್ಸಸ್ ಸ್ಟೋರೀಸ್ ಬೇಕು, ನಿಮಗೆ ಇನ್ಸ್ಪೈರ್ ಮಾಡೋದಕ್ಕೆ ಅಂತಂದರೆ ಕಮ್ಯುನಿಟಿ ಪೋಸ್ಟಲ್ಲಿ ಬೇಕಾದಷ್ಟು ಸಕ್ಸಸ್ ಸ್ಟೋರೀಸ್ ಇದೆ, ಹೋಗಿ ಒಂದ್ಸತಿ ಚೆಕ್ ಮಾಡಿ. ಟೆಲಿಗ್ರಾಮ್ ಇದೆ, ಬೇಕಿದ್ರೆ ಹೋಗಿ ಜಾಯ್ನ್ ಆಗಿ ಟೆಲಿಗ್ರಾಮಿಗೂ ಕೂಡ. Love you all, take care, bye bye.